Amritavani ಶಾಲೆಯಿಂದ ಮನೆಗೊಂದು ಪತ್ರಿಕೆ ಅನಾವರಣ ಸಂಭ್ರಮದ ವೇದಿಕೆಯಲ್ಲಿ ಅಮೃತ ಭಾರತಿ ಟ್ರಸ್ಟಿನ ಸದಸ್ಯರು, ಅಮೃತ ಭಾರತಿ ಆಡಳಿತ ಮಂಡಳಿಯ ಅಧ್ಯಕ್ಷರು ಶ್ರೀಯುತ ಶೈಲೇಶ್ ಕಿಣಿ ಇವರಿಗೆ ಅಮೃತವಾಣಿಯ ಪರವಾಗಿ, ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಸಲ್ಲಿಸುತ್ತೇನೆ. ಜೂನ್ ಮಾಸದ ಅಮೃತವಾಣಿ ಪತ್ರಿಕೆಯ ಪ್ರಾಯೋಜಕರು ಶ್ರೀಯುತ ವಿಜಯಕುಮಾರ್ ವಿಷ್ಣುಪಾದ ಜೋಗಿಬೆಟ್ಟು ಪೆರ್ಡೂರು ಇವರಿಗೆ ಅಮೃತ ಭಾರತಿ ಟ್ರಸ್ಟಿನ ಪರವಾಗಿ, ಅಮೃತವಾಣಿಯ ಪರವಾಗಿ ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ವೇದಿಕೆಯಲ್ಲಿ ಸಂಸ್ಥೆಯ ಪ್ರಾಥಮಿಕ ವಿಭಾಗದ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಶಕುಂತಲಾ ಮಾತಾಜಿ ಉಪಸ್ಥಿತರಿದ್ದಾರೆ. ಇವರಿಗೂ ಕೂಡ ಸ್ವಾಗತವನ್ನು ಸಲ್ಲಿಸುತ್ತೇನೆ. ವೇದಿಕೆ ಮುಂಭಾಗದಲ್ಲಿರುವ ಗುರೂಜಿ ಮಾತಾಜಿ ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಸಲ್ಲಿಸುತ್ತೇನೆ. ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ವಿದ್ಯಾರ್ಥಿ ವೃಂದಕ್ಕೂ ಕೂಡ ಸ್ವಾಗತವನ್ನು ಸಲ್ಲಿಸುತ್ತೇನೆ. ಎಲ್ಲ ಮಾಹಿತಿ
ವೇದಿಕೆಯಲ್ಲಿ ಉಪಸ್ಥಿತರಿರುವ ಶಕುಂತಲಾ ಮಾತಾಜಿಯವರೇ, ಮಾತಾಜಿ ಗುರುಜಿಯವರೇ, ಹಾಗೆ ಮಕ್ಕಳೇ, ಪತ್ರಿಕೆ ಅಂದ್ರೆ ಏನು ಅಂತ ನೆನಪು ಹೋಗುವಂತ ಕಾಲ ಬಂದಿದೆ ಅಂತಲ್ಲ. ಗೊತ್ತಿದೆಯಾ ಪತ್ರಿಕೆ ಅಂದ್ರೆ? ದಿನಪತ್ರಿಕೆ. ಎಷ್ಟು ಜನರ ಮನೆಗೆ ದಿನಪತ್ರಿಕೆ ಬರ್ತದೆ? ಕೈ ಎತ್ತಿ ನೋಡುವ. ನೋಡಿ, ಹೌದಾ? ಕೆಲವರಿಗೆ ತೊಂದರೆ ಇರ್ಬೋದು, ಕೈ ಬಿಡಿ. ಮನೆಗೆ ತಲುಪಲಿಕ್ಕಾಗುದಿಲ್ಲ, ಮನೆಯಲ್ಲಿ ಓದುವವರು ಇರುವುದಿಲ್ಲ. ಆದ್ರೆ ದಿನಪತ್ರಿಕೆ ಸೊರಗಿ ಹೋಗ್ತಾ ಇದೆ.
ಎಲ್ಲ ವಿಷಯಗಳ ಅಥವಾ ದಿನನಿತ್ಯದ ಏನು ಆಗು ಹೋಗುಗಳಿವೆ, ವಿಶ್ವದ ಮೂಲೆ ಮೂಲೆಯಲ್ಲಿ ಏನು ನಡೀತಾ ಇದೆ, ಇದು ಪ್ರತಿಯೊಬ್ಬರಿಗೆ ತಲುಪಿಸಲಿಕ್ಕೆ ಇದ್ದ ಒಂದು ಮೂಲ ಸಾಧನ ಪತ್ರಿಕೆ. ಹಿಂದೆ ಬೇರೆ ವ್ಯವಸ್ಥೆಗಳಿರಲಿಲ್ಲ, ತುಂಬಾ ಕಡಿಮೆ ಇತ್ತು. ಪತ್ರಿಕೆಯೇ ಸಾಧನವಾಗಿತ್ತು. ಟಿವಿ ಇರಲಿಲ್ಲ, ಮೊಬೈಲ್ ಇರಲಿಲ್ಲ, ಫೋನ್ ಕೂಡ, ಮೊಬೈಲ್ ಬೇರೆ ಫೋನ್ ಬೇರೆ. ಫೋನ್ ಅಂದ್ರೆ ಲ್ಯಾಂಡ್ ಫೋನ್, ನಿಮಗೆ ಕಲ್ಪನೆ ಇದೆಯೋ ಇಲ್ವಾ ಅಂತ. ಅಂದ್ರೆ ಮನೆಗೆ ಒಂದು ಕನೆಕ್ಷನ್ ಲ್ಯಾಂಡ್ ಫೋನ್ ನೋಡಿರ್ಬೋದು ಸಾಧನವನ್ನು, ಅದರ ಮೂಲಕ ಮಾಹಿತಿ ಸಿಗುವಂಥದ್ದು. ಇನ್ನೊಂದು ಟೆಲಿಗ್ರಾಮ್ ಅಂತಿತ್ತು, ಅದು ನಿಮ್ಗೆ ಕೂಡ ಗೊತ್ತಿರ್ಲಿಕ್ಕಿಲ್ಲ. ಅಗತ್ಯದ ವಿಷಯ, ಎಮರ್ಜೆನ್ಸಿ, ಏನೋ ಒಂದು ಘಟನೆ ನಡೀತು, ದೂರದಲ್ಲಿ ಇದ್ದವರಿಗೆ ತಿಳಿಸ್ಬೇಕು, ಆಗ ಟೆಲಿಗ್ರಾಮ್ ಕೊಡುವಂಥದ್ದು. ಪೋಸ್ಟ್ ಆಫೀಸಿಗೆ ಹೋಗಿ ಹೇಳಿದ್ರೆ ಅದಕ್ಕೊಂದು ಮೆಷಿನ್ ಇರ್ತದೆ, ಅವರು ಟೈಪ್ ಮಾಡಿ ಕಳಿಸ್ತಾರೆ, ಅದು ಎಲ್ಲಿ ಹೋಗ್ಬೇಕು ಅಲ್ಲಿ ತಲುಪ್ತದೆ. ಬಟ್ ಅದು ಆಗಿನ ಕಾಲಕ್ಕೆ ಕಾಸ್ಟ್ಲಿ ಅಂತ ತೋರ್ತಿತ್ತು. ಕಾಸ್ಟ್ಲಿ ಎಷ್ಟು? 3.5 ರೂಪಾಯಿ ಆಗ್ತಿತ್ತು. ಶಬ್ದದ ಮೇಲೆ ಅದಕ್ಕೆ ಚಾರ್ಜ್ ಸಿಗ್ತಿತ್ತು. ಒಂದು ಶಬ್ದಕ್ಕೆ ಇಷ್ಟು ಚಾರ್ಜ್, 50 ಪೈಸೆ, 1 ರೂಪಾಯಿ ಹಾಗೆ. ಆದ್ರೂ ಅದು ಕೂಡ ಕಷ್ಟ ಇತ್ತಾಗ. ಅದು ಕೂಡಲೇ ಕೂಡಲೇ ಅಂತ ಹೇಳಿದ್ರೆ ಈಗ ಬೆಳಿಗ್ಗೆ ಕಳಿಸಿದ್ರೆ ಸಂಜೆ ಸಿಗ್ತದೆ ವಿಷಯ. ಆ ತರ ಬಾಂಬೆ ಇದ್ದವರಿಗೆ ಹಾಗೆ. ಸುಧಾರಣೆ ಆಗ್ತಾ ಆಗ್ತಾ ವಿಜ್ಞಾನದ ಆವಿಷ್ಕಾರಗಳಾಗಿ ಏನು ಟಿವಿ ಬಂತು, ಆಮೇಲೆ ಮೊಬೈಲ್ ಬಂತು. ಮೊಬೈಲ್ ಒಂದು ಬಂದದ್ದೇ ಸರಿ, ಇದೆಲ್ಲ ಮಲಗಿತ್ತಲ್ವಾ, ಯಾವುದಕ್ಕೂ ಪ್ರಸ್ತುತಿ ಇಲ್ಲ, ಆ ತರ ಆಗ್ತಾ ಇದೆ. ಅದೇ ನಾವು ಮಾಡ್ತಿರೋ ದೊಡ್ಡ ತಪ್ಪು ಮಕ್ಕಳೇ. ಓದುವಷ್ಟು ಇದೆಯಲ್ಲ, ಯಾವುದೂ ಪರಿಣಾಮಕಾರಿ ಅಲ್ಲ. ಮತ್ತೆ ಸೈಡ್ ಎಫೆಕ್ಟ್ ಇಲ್ಲದೆ ಇರುವಂತದ್ದು. ಈ ನಾವು ಮದ್ದು ತಗೊಳ್ಳುವಾಗ ಹೇಳ್ತೇವೆ, ಕೆಲವು ಮದ್ದಲ್ಲಿ ಸೈಡ್ ಎಫೆಕ್ಟ್ ಆಗ್ತದೆ ಅಂತ. ನಿಮಗೆ ಮಾಹಿತಿ ಸಿಗ್ಬೋದು ಕಂಪ್ಯೂಟರ್ ಮೂಲಕ, ಟಿವಿ ಮೂಲಕ ಅಥವಾ ಮೊಬೈಲ್ ಮೂಲಕ, ಆದ್ರೆ ಅದರಿಂದ ಸೈಡ್ ಎಫೆಕ್ಟ್ ಉಂಟು. ಪತ್ರಿಕೆ ಓದಿ ವಿಷಯ ತಿಳ್ಕೊಂಡ್ರೆ ಯಾವುದೂ ಸೈಡ್ ಎಫೆಕ್ಟ್ ಇಲ್ಲ. ನಿಮ್ಗೆ ವಿಷಯ ಭಂಡಾರ, ಜ್ಞಾನ ಭಂಡಾರ ಮಾತ್ರ ಏರ್ತಾ ಹೋಗ್ತದೆ. ಕತೆ ಪುಸ್ತಕ ಓದುದೇ ಬಿಟ್ಟಿದ್ದೀರಲ್ಲ. ನಿಮ್ಮ ಮನೆಯಲ್ಲಿ ಅಣ್ಣ ಅಕ್ಕ ಎಲ್ಲ ಇದ್ದಾಗ ಇದ್ದ ಕತೆ ಪುಸ್ತಕಗಳು ಉಂಟಾ? ಮಕ್ಕಳ ಕತೆ ಇದು ಬಾಲಮಂಗಳ, ಬಾಲಮಿತ್ರ, ಚಂದಮಾಮ, ಗಿಳಿವಿಂಡು. ಕಷ್ಟ ಅಲ್ವಾ? ಇನ್ನೂ ಕೆಲವರಲ್ಲಿ ಇದೆ ಅದು. ಆದ್ರೆ ಈಗ ಓದುವ ಹವ್ಯಾಸ ಕೂಡ ಇಲ್ಲದೆ ಎಲ್ಲವೂ ಸೊರಗ್ತಾ ಇದೆ. ನಾನು ಯಾವತ್ತೂ ಹೇಳ್ತೇನೆ, ಹವ್ಯಾಸ ಬೆಳೆಸ್ಕೊಳ್ಬೇಕು ಅಂತ.
ಯಾವುದಾದ್ರೂ ಒಂದು ಹವ್ಯಾಸ. ಯಾಕಂತ ಹೇಳಿದ್ರೆ ನಮ್ಮ ಶರೀರ ಅನ್ನೋದುಂಟಲ್ಲ, ಅದೊಂದು ವಾಹನವೇ. ಅದನ್ನು ಹೇಗೆ ಬೇಕಾದ್ರೂ ಓಡಿಸ್ಬೋದು. ಆದ್ರೆ ಓಡಿಸ್ಲಿಕ್ಕೆ ಏನ್ ಬೇಕು? ಎನರ್ಜಿ ಬೇಕು ಅಲ್ವಾ? ಎನರ್ಜಿ ಅಂದ್ರೆ ಏನು? ಶಕ್ತಿ. ಈಗ ವೆಹಿಕಲ್ಗಾದ್ರೆ ವಾಹನಕ್ಕೆ ಏನು ತುಂಬಿಸ್ತೇವೆ? ಡೀಸೆಲ್ ಪೆಟ್ರೋಲ್ ತುಂಬಿಸ್ತೇವೆ, ಗ್ಯಾಸ್ ಅಥವಾ ತುಂಬಿಸ್ತೇವೆ ಅಲ್ವಾ? ಅದೇ ನಮ್ಮ ಶರೀರಕ್ಕೆ ಎನರ್ಜಿ ಕೊಡುವುದು ಯಾವುದು? ಮನಸ್ಸು. ಆ ಮನಸ್ಸೇ ಎನರ್ಜಿ. ನೀವು ಮನಸ್ಸು ಮಾಡಿದ್ರೆ ಏನೂ ಮಾಡ್ಲಿಕ್ಕೆ ಆಗ್ತದೆ. ಶರೀರ ಎಲ್ಲಿಗೂ ಸಮಾನವಾಗಿದೆ. ಆ ಶರೀರಕ್ಕೆ ಏನು ಎನರ್ಜಿ ತುಂಬಿಸ್ಬೇಕು ಅದು ಮನಸ್ಸು. ಆ ಮನಸ್ಸು ಹತೋಟಿಯಲ್ಲಿ ಇಟ್ಕೊಂಡ್ರೆ ಅಥವಾ ಆ ಮನಸ್ಸಿಗೆ ಸರಿಯಾದ ಆಲೋಚನೆ ತುಂಬಿಸಿ ನೀವು ಸರಿಯಾದ ದಾರಿಯಲ್ಲಿ ತಗೊಂಡು ಹೋದ್ರೆ ಏನಾಗ್ತದೆ? ಎಲ್ಲ ಒಳ್ಳೇದಾಗ್ತಾ ಹೋಗ್ತದೆ, ಹೌದಾ? ಯಾವ್ದು ಆಗುದಿಲ್ಲ ಅಂತ ನಿಮ್ಮ ಮನಸ್ಸು ಯೋಚನೆ ಹೇಳ್ತದೆ ಮನಸ್ಸಿಗೆ, ಅದಾಗುದಿಲ್ಲ ನಿಮ್ಮಿಂದ ಮಾಡ್ಲಿಕ್ಕೆ. ನೀವು ಎಷ್ಟೇ ಸುಸ್ತಾಗಿರಿ, ಅಮ್ಮ ಒಂದು ಕೆಲಸ ಹೇಳ್ತಾರೆ, ಆಗ ಸುಸ್ತಾಗಿದ್ದಾಗ ಏನ್ ಹೇಳ್ತೀರಿ? ಕೆಲಸ ಆದ್ರೆ ಆಗುದಿಲ್ಲ ಅಂತೀರಿ. ಅದೇ ನಿಮ್ಮ ಫ್ರೆಂಡ್ ಆಟ ಕರೀತಾನೆ, ರೆಡಿ ಆಗ ಅಲ್ವಾ ಆಡ್ಲಿಕ್ಕೆ ಹೋಗ್ಲಿಕ್ಕೆ, ಸುಸ್ತೆಲ್ಲ ಹೋಗ್ತದೆ. ಅದೇ ಹೇಗೆ ನಿಮ್ಮ ಯೋಚನೆ ಮನಸ್ಸಿಗೆ ಹೇಳ್ತದೆ ಆಗ್ತದೆ ಅಂತ, ಹೌದಾ? ಹಾಗಾಗಿ ನಿಮ್ಮೆಲ್ಲ ವ್ಯಕ್ತಿತ್ವ ಬೆಳವಣಿಗೆಗೆ ಕಾರಣ ಎನ್ನುವುದು ಮನಸ್ಸೇ. ನೀವು ಮನಸ್ಸು ಹತೋಟಿಯಲ್ಲಿ ಇಟ್ಕೊಂಡ್ರೆ ಎಲ್ಲವೂ ಸಾಧ್ಯ ಆಗ್ತದೆ, ಅಸಾಧ್ಯವಾದ ಯಾವುದೂ ಇಲ್ಲ. ಅಂಗವಿಕಲ ಕ್ರೀಡೆ ನೋಡ್ತೀರಿ, ಹೌದಾ? ಅಂಗಾಂಗ ಇರುವುದಿಲ್ಲ, ಕೈ ಇರುವುದಿಲ್ಲ, ಕಾಲು ಇರುವುದಿಲ್ಲ, ಆದ್ರೆ ಸಾಧನೆ ಮಾಡ್ತಾರೆ. ಒಲಿಂಪಿಕ್ ಕ್ರೀಡಾಕೂಟ ಕೂಡ ಅಂಗವಿಕಲರಿಗಾಗಿ, ವಿಕಲಚೇತನರಿಗಾಗಿ ನಡೀತದೆ. ಸಾಧ್ಯ ಇದೆ. ಯಾಕೆ? ಅವರ ಮನಸ್ಸು ಅಲ್ವಾ? ಆ ಮನಸ್ಸು ಗಟ್ಟಿ ಮಾಡಿ ಮಾಡಿದ್ರೆ ಎಲ್ಲವೂ ಸಾಧ್ಯ. ಆದ್ರೆ ಮನಸ್ಸಿಗೆ ಏನು, ನೀವು ಏಕಾಗ್ರತೆ ಇಲ್ಲ ಅಂತೇಳಿ ಓದ್ಬೇಕಂತಿದೆ, ಆದ್ರೆ ಯಾಕೋ ಮನಸ್ಸಾಗ್ತಾ ಇಲ್ಲ ಅಂತಲ್ವಾ? ಪುಸ್ತಕ ಕೈಗೆ ಬರ್ತದೆ, ಆದ್ರೆ ಮನಸ್ಸೆಲ್ಲೋ ಓಡ್ತದೆ ಅಲ್ವಾ? ಅದಕ್ಕೆ ಏಕಾಗ್ರತೆ ಬೇಕು. ನಾನು ಇದು ಹೇಳುವುದು ಕೇವಲ ಓದಿಗಾಗಿ ಮಾತ್ರ ಅಲ್ಲ, ನಿಮ್ಮೆಲ್ಲ ಬೆಳವಣಿಗೆಗೆ ಆ ಮನಸ್ಸೇ ಮುಖ್ಯ ಕಾರಣ. ಆ ಏಕಾಗ್ರತೆ ಕೂಡ ನಿತ್ಯ ಧ್ಯಾನ ಮಾಡುವಂಥದ್ದು. ಒಂದು 10 ನಿಮಿಷ ಏಕಾಂತದಲ್ಲಿ ಕೂರಿ ಮನಸ್ಸನ್ನು ಒಂದು ಕಡೆ ಕೇಂದ್ರೀಕರಿಸಿ, ಎಷ್ಟು ಶಕ್ತಿ ನಿಮ್ಮಲ್ಲಿ ಬರ್ತದೆ ನೋಡಿ, ಏಕಾಗ್ರತೆ ಬರ್ತದೆ. ಹಾಗೆ ನಿಮ್ಮ ಬೆಳವಣಿಗೆಗೆ ನೀವೇ ಕಾರಣ ಆಗಿರ್ತೀರಿ ಅಲ್ವಾ? ನೀವು ಮಕ್ಕಳಿದ್ದೀರಾ, ಇನ್ನೂ ಚಿಕ್ಕ ವಯಸ್ಸಿನವರು, ತುಂಬಾ ಅವಕಾಶ ಇದೆ ನಿಮಗೆ. ಹಾಗಾಗಿ ನಿಮ್ಮ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳಿ, ಓದುವ ಹವ್ಯಾಸವನ್ನು ಬೆಳೆಸ್ಕೊಳ್ಳಿ. ಓದೋದ್ರಿಂದ ತುಂಬಾ ತುಂಬಾ ನಾಲೆಜ್ ಬರ್ತದೆ. ಶಾಲೆಯಲ್ಲಿ 13 ವರ್ಷದಿಂದ ಮಹೇಶ್ ಗುರೂಜಿಯವರ ಏನು ಒಂದು ಸಾಧನೆ ಇದೆ, ಛಲ ಬೀಳದೆ ಇದನ್ನು ನಡೆಸ್ಕೊಂಡು ಬಂದಿದ್ದಾರೆ. ಅದಕ್ಕೆ ಎಲ್ಲ ಮಾತಾಜಿ ಗುರುಜಿಯವರು ಸಹಕಾರ ನೀಡಿದ್ದೀರಿ. ಮಕ್ಕಳು ನೀವು ಕೂಡ ಅದಕ್ಕೆ ಬೇಕಾದ ಆರ್ಟಿಕಲ್, ಪದ್ಯ ಏನೊಂದು ಬರೆದು ನಿಮ್ಮನ್ನು ಕೂಡ ಅದರಲ್ಲಿ ತೊಡಗಿಸಿಕೊಂಡಿದ್ದೀರಿ. ಹಾಗಾಗಿ ನಿಮ್ಮೆಲ್ಲರಿಗೆ ಈ ಪತ್ರಿಕೆಯನ್ನು ನಿರಂತರವಾಗಿ ನಡೆದುಕೊಂಡು ಬರುವಲ್ಲಿ ಎಲ್ಲ ಸಹಕಾರ ಇದೆ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆ ಹಾಗೂ ಧನ್ಯವಾದವನ್ನು ಸಲ್ಲಿಸುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಅನಾವರಣ ಸಂಭ್ರಮದ ವೇದಿಕೆಯಲ್ಲಿ ಅಮೃತ ಭಾರತಿ ಟ್ರಸ್ಟ್ನ ಸದಸ್ಯರು, ಅಮೃತ ಭಾರತಿ ಆಡಳಿತ ಮಂಡಳಿಯ ಅಧ್ಯಕ್ಷರು ಶ್ರೀಯುತ ಶೈಲೇಶ್ ಕಿಣಿ ಇವರಿಗೆ ಅಮೃತವಾಣಿಯ ಪರವಾಗಿ ಧನ್ಯವಾದವನ್ನು ಸಲ್ಲಿಸುತ್ತೇನೆ. ಜೂನ್ ಮಾಸದ ಅಮೃತವಾಣಿಯ ಪತ್ರಿಕೆಯ ಪ್ರಾಯೋಜಕರು ಶ್ರೀಯುತ ವಿಜಯ್ ಕುಮಾರ್ ವಿಷ್ಣುಪಾದ ಜೋಗಿಬೆಟ್ಟು ಪೆರಡೂರು ಇವರಿಗೆ ಅವರ ಅನುಪಸ್ಥಿತಿಯಲ್ಲಿ ಅಮೃತ ಭಾರತಿ ಟ್ರಸ್ಟ್ನ ಪರವಾಗಿ, ಅಮೃತವಾಣಿಯ ಪರವಾಗಿ ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ವೇದಿಕೆಯಲ್ಲಿ ಸಂಸ್ಥೆಯ ಪ್ರಾಥಮಿಕ ವಿಭಾಗದ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಶಕುಂತಲಾ ಮಾತಾಜಿ ಉಪಸ್ಥಿತರಿದ್ದಾರೆ. ಇವರಿಗೂ ಕೂಡ ಧನ್ಯವಾದವನ್ನು ಸಲ್ಲಿಸುತ್ತೇನೆ. ವೇದಿಕೆ ಮುಂಭಾಗದಲ್ಲಿರುವ ಗುರೂಜಿ ಮಾತಾಜಿ ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದವನ್ನು ಸಲ್ಲಿಸುತ್ತೇನೆ. ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ವಿದ್ಯಾರ್ಥಿ ವೃಂದಕ್ಕೂ ಕೂಡ ಧನ್ಯವಾದವನ್ನು ಸಲ್ಲಿಸುತ್ತೇನೆ.